ಕೃಷ್ಣಾಷ್ಟಮಿ ಮುಗಿದು ಇದೀಗ ಗಣೇಶ ಚತುರ್ಥಿ ನಮ್ಮೆಲ್ಲರನ್ನ ಕೈಬೀಸಿ ಕರೆಯುತ್ತಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಗೌರಿ ಗಣೇಶ ಹಬ್ಬದ ಸಡಗರಕ್ಕೆ ನಾಡಿನ ಜನತೆ ಸಿದ್ಧತೆ ನಡೆಸಿದ್ದಾರೆ. ಭಾರತೀಯ ಸಂಸ್ಕೃತಿಯ ಪರಂಪರೆಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುವ ಗೌರಿ ಗಣೇಶ ಹಬ್ಬವು ಇದೇ ತಿಂಗಳು ಸೆಪ್ಟೆಂಬರ್ ಆರು ಹಾಗೂ ಏಳರಂದು ನಾಡಿನಾದ್ಯಂತ ಆಚರಣೆ ಮಾಡಲಿದ್ದು, ಈ ಸಂದರ್ಭದಲ್ಲಿ POP ಹಾಗೂ ರಾಸಾಯನಿಕ ಬಣ್ಣಗಳ ಲೇಪಿತ ಗಣೇಶ ಮೂರ್ತಿಗಳ ಮಾರಾಟವನ್ನ ನಿಷೇಧಿಸುವಂತೆ ಅಟಲ್ ಭೂಜಲ ಯೋಜನೆ ಲೆಕ್ಕ ಪರಿಶೋಧನಾ ಸಮಿತಿ ಅಧ್ಯಕ್ಷ ಪಿಬಿ ಚಂದ್ರಶೇಖರ್ ಮನವಿ ಮಾಡಿದ್ದಾರೆ. ಹೊಸಕೋಟೆ ನಗರದ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಅವರಿಗೆ POP ಗಣಪತಿ ಮೂರ್ತಿ ಮಾರಾಟ ನಿಷೇಧಿಸುವಂತೆ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮೀಣ ಭಾಗದ ಕೆರೆ ಕುಂಟೆಗಳಲ್ಲಿ ಅಲ್ಪ ಸ್ವಲ್ಪ ನೀರು ಉಳಿದು ನೀರಿನ ಸೆಲೆಗಳು ನೋಡಲು ಕಣ್ಣಿಗೆ ಸಿಗ್ತವೆ. ಆದರೆ ಗಣಪತಿ ಹಬ್ಬದ ಸಂದರ್ಭದಲ್ಲಿ ಗ್ರಾಮಗಳ ಬೀದಿ ಬೀದಿಗಳಲ್ಲಿ ಅಲಂಕಾರಿಕ ವೈಭವೀಕರಿಸುವ ಬಣ್ಣ ಬಣ್ಣದ POP ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಿ ಮೂರ್ತಿಗಳನ್ನ ವಿಸರ್ಜನೆ ಮಾಡಲಾಗತ್ತೆ. ಇದರಿಂದ ರಾಸಾಯನಿಕ ಬಣ್ಣಗಳ ಲೇಪಿತ POP ಗಣಪತಿ ಮೂರ್ತಿಗಳು ನೀರಿನಲ್ಲಿ ಕರಗದೆ ಕೆರೆ ಕುಂಟೆಗಳಲ್ಲಿ ನೀರು ಮಾಲಿನ್ಯವಾಗಿ ಜಲಚರಗಳ ವಿನಾಶದ ಜೊತೆಗೆ ನೀರಿನ ಸೆಲೆಗಳನ್ನ ಮಲಿನ ಮಾಡಿದಂತಾಗುತ್ತದೆ. ಆದ್ದರಿಂದ ಜಲಮೂಲಗಳನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ಈ ಬಾರಿ ತಾಲೂಕಿನಲ್ಲಿ POP ಗಣಪತಿ ಮೂರ್ತಿಗಳ ಮಾರಾಟ ನಿಷೇಧದ ಜೊತೆಗೆ ರಾಸಾಯನಿಕ ಬಣ್ಣಗಳ ಲೇಪಿತ ಮಣ್ಣಿನ ಗಣಪತಿ ಮೂರ್ತಿಗಳ ಮಾರಾಟವನ್ನ ಸಹ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ ಎಂದು ಅಟಲ್ ಭೂಜಲ ಯೋಜನೆ ಲೆಕ್ಕ ಪರಿಶೋಧನಾ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ತಿಳಿಸಿದರು.
ನನಗೆ ಅಟಲ್ ಭೂಜಲ ಯೋಜನೆಯಡಿ ಸೋಷಿಯಲ್ ಆಡಿಟಿಂಗ್ ಕಮಿಟಿ ಅಧ್ಯಕ್ಷರಾಗಿ ನನ್ನ ನೇಮಕ ಮಾಡಿದ್ದಾರೆ. ಈಗ ನನ್ನ ಕೆಲಸ ಏನು ಅಂತಂದರೆ ಅಂತರ್ಜಲ ವೃದ್ಧಿ ಮಾಡುವಂಥದ್ದು. ನೀರಿನಲ್ಲಿ ಏನೇ ಕಲ್ಪಿತವಾದಂಥ ವಸ್ತುಗಳು ಬಂದಾಗ ಜನರಿಗೆ ತೊಂದರೆ ಆಗುತ್ತೆ ಅಂತೇಳೋ ನಿಟ್ಟಿನಲ್ಲಿ ಈಗ ಆಧುನಿಕ ಯುಗದಲ್ಲಿ ಈಗ ಪಿ ಒ ಪಿ ಗಣಪತಿ ಆಗಿರ್ಬೋದು, ಮತ್ತು ರಾಸಾಯನಿಕ ಬಣ್ಣಗಳನ್ನು ಬಳಸಿ ಗಣಪತಿಗಳನ್ನು ಮಾಡ್ತಾ ಇರುವಂತಾಗಿರ್ಬೋದು. ಇದರಿಂದ ತಗೊಂಡೋಗಿ ಕೆರೆ ಕುಂಟೆಗಳಲ್ಲಿ ಬಿಡೋದ್ರಿಂದ ಆ ನೀರು ಹಿಂಗೆ ಅಂತರ್ಜಲ ಕೆಟ್ಟದ್ದಾಗಿ ಜನಗಳಿಗೆ ಆರೋಗ್ಯ ಕೆಡ್ತಾ ಇರೋದ್ರಿಂದ, ನಾವು ಈಗ ಬರ್ತಾ ಬರ್ತಾ ತುಂಬ ಕೆಮಿಕಲ್ಸು ಜಾಸ್ತಿಯಾಗಿ ತೊಂದರೆ ಆಗ್ತಾ ಇರೋದ್ರಿಂದ ಅವು ಬಿಡುವಂಥದ್ದೆಲ್ಲ ಕೆರೆ ಕುಂಟೆಗಳಿಗೆ ಹೋಗುತ್ತೆ. ಅದು ಅದು ಅಂತರ್ಜಲಕ್ಕೆ ಹೋಗಿ ಅದು ನೀರು ಒಂದು ಕಲುಷಿತ ನೀರಾಗಿ ಜನರ ಆರೋಗ್ಯ ಕೆಡೋದ್ರಿಂದ ಈಗ ಬರುವಂಥ ಗಣಪತಿಗಳನ್ನು ಆದಷ್ಟು ಬಣ್ಣದ ಗಣಪತಿಗಳನ್ನು ಕಮ್ಮಿ ಮಾಡಿ ಮಣ್ಣಿನ ಗಣಪತಿಗಳನ್ನು ಹಿಂದಿನ ಕಾಲದಲ್ಲಿ ಏನು ಬಳಸ್ತಿದ್ರು ಬಣ್ಣ ಇಲ್ಲದೆ ಥರ ಮಣ್ಣಿನ ಗಣಪತಿಗಳನ್ನು, ಆ ಥರ ಗಣಪತಿಗಳನ್ನ ಬಳಸಿ ಯಾವುದೇ ಕಾರಣಕ್ಕೂ ಪಿ ಒ ಪಿ ಗಣಪತಿ ಆಗಿರ್ಬೋದು, ಅಧಿಕ ಬಣ್ಣ ಮತ್ತು ರಾಸಾಯನಿಕ ಬಣ್ಣಗಳನ್ನು ಬಳಸಿರೋ ಗಣಪತಿಗಳನ್ನಾಗಿರ್ಬೋದು ತಾವು ದಯವಿಟ್ಟು ಬಳಸದೆ. ನಾನು ಅಟಲ್ ಭೂಜಲ ಯೋಜನೆಯಡಿ ನಮಗೆ ಒಂದು ಲೆಟ್ರನ್ನ ಕೊಟ್ಟು ತಹಸೀಲ್ದಾರ್ ಸಾಹೇಬ್ರಿಗೆ ಇದರ ಬಗ್ಗೆ ತಾವು ಎಚ್ಚೆತ್ಕೋಬೇಕು, ಇದನ್ನು ಆದಷ್ಟು ಕ್ರಮ ವಹಿಸಿ ಇದನ್ನು ಆದಷ್ಟು ಕಂಟ್ರೋಲಲ್ಲಿ ತರಬೇಕು ಅಂತೇಳಿ ಈ ಮೂಲಕ ತಿಳಿಸಿದ್ದೀನಿ. ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವರು ಸಹ ಇದಕ್ಕೆ ಮ ಹೋಗೊಟ್ಟಿ ಅವರು ನಾವು ಕ ಸರಿಪಡಿಸ್ತೀವಿ ಅಂತೇಳಿ ಆ, ತಹಸೀಲ್ದಾರ್ ಸಾಹೇಬರು ಕೂಡ ಹೇಳಿದ್ದಾರೆ. ಎಲ್ಲ ಸಾರ್ವಜನಿಕರು ಎಲ್ಲ ಗ್ರಾಮಗಳಲ್ಲಿ ಈಗ ಏನು ಗಣಪತಿ ಕುಳಿಸ್ತಾ ಇದ್ದೀರಾ, ಅಲ್ಲಿ ಸಾರ್ವಜನಿಕವಾಗಿ ಯಾರಿಗೂ ತೊಂದರೆ ಆಗದಂಥ ಒಂದು ವಿಚಾರದಲ್ಲಿ ಗಣಪತಿಗಳನ್ನು, ಬಣ್ಣದ ಗಣಪತಿಗಳನ್ನು ಬಳಸದೆ ನೀವು ಮಣ್ಣಿನ ಗಣಪತಿಯನ್ನು ಬಳಸಿ ಪೂಜೆ ಮಾಡಬೇಕು ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ದಯವಿಲ್ ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಕೆಎಸ್ ಸೋಮಶೇಖರ್ ಮಾತನಾಡಿ, ನಾನು ನೂತನವಾಗಿ ಆಗಮಿಸಿದ್ದು, ಈ ಹಿಂದೆ ಕರ್ತವ್ಯ ನಿರ್ವಹಿಸಿದ್ದ ಸ್ಥಳಗಳಲ್ಲಿ POP ಗಣಪತಿಗಳನ್ನು ತಯಾರು ಮಾಡಿ ಮಾರಾಟ ಮಾಡುವವರಿಗೆ ನೋಟಿಸ್ ನೀಡಿದ್ದೆವು. ಇಲ್ಲಿ ಕೂಡ ನಿಮ್ಮ ಮನವಿಯನ್ನ ಸ್ವೀಕರಿಸಿ POP ಗಣಪತಿ ಮೂರ್ತಿಗಳ ಮಾರಾಟ ನಿಷೇಧದ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡು ಅನಧಿಕೃತವಾಗಿ ರಾಸಾಯನಿಕ ಯುಕ್ತ ಬಣ್ಣ ಲೇಪಿತ ಗಣೇಶ ಮೂರ್ತಿ ಹಾಗೂ POP ಗಣಪತಿ ಮಾರಾಟ ಮಾಡದಂತೆ ಎಚ್ಚರಿಕೆ ನೋಟಿಸ್ ಜಾರಿ ಮಾಡುವುದಾಗಿ ತಿಳಿಸಿದರು.